ವರ್ಷದ ಅರವತ್ತೇಳನೆಯ ಒಂದು ಅಂಬೇಡ್ಕರ್ ಅವರ ಈ ದೇಶಕ್ಕೆ ಒಂದು ಪರ್ಯಾಲೋಚನೆಯನ್ನು ತರ್ತಕ್ಕಂಥ ನಿಟ್ಟಿನಲ್ಲಿ ಕೊಟ್ಟಂಥ ಕೊಡುಗೆಯ ಒಂದು ಗೌರವಾರ್ಥವಾಗಿ ಈ ದಿನ ನಾವು ನವೆಂಬರ್ ಆರನೇ ತಾರೀಕಿನಂದು ಆಚರಣೆ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಡಿಸೆಂಬರ್ ಸಾರಿ ಡಿಸೆಂಬರ್ ಆರು ಆಚರಣೆ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ನಿಜಕ್ಕೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವವನ್ನು ಸಲ್ಲಿಸಬೇಕಾಗಿರ್ತಕ್ಕಂಥದ್ದು, ನಾಡಿನಲ್ಲಿರ್ತಕ್ಕಂಥ ಅಸಮಾನತೆಗಳನ್ನು ಹೋಗಲಾಡಿಸಿ ಇವತ್ತು ಅವರ ಒಂದು ಸುದೀರ್ಘವಾದಂಥ ಜೀವನದ ಅನುಭವಗಳ ಆಧಾರದ ಮೇಲೆ ಧ್ವನಿ ಇಲ್ಲದೆ ಇರ್ತಕ್ಕಂಥ ಜನತೆಗೆ ಧ್ವನಿಯನ್ನು ಕೊಡ್ತಕ್ಕಂಥದ್ರಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಸಮಾಜದ ಕೊಡುಗೆ ಅದು ಶಾಶ್ವತವಾಗಿ ಅವರನ್ನು ನೆನಪಿಸ್ತಕ್ಕಂಥದ್ದು ಅವರ ಕೊಡುಗೆ ಅಂತಕ್ಕಂಥದ್ದು ನಾನು ಸ್ಮರಿಸ್ಕೊತೀನಿ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಈ ಅಸಮಾನತೆಯನ್ನು ಓಡ ಹೋಗಲಾಡಿಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರತಿ ಕುಟುಂಬಗಳ ಒಂದು ನೆಮ್ಮದಿಯ ಬದುಕಿಗೆ ಅವರು ನಮಗೇನೋ ಒಂದು ಸೂಚಿ ಸೂಚನೆ ಕೊಟ್ಟಿದ್ದಾರೆ. ಸಂವಿಧಾನದ ರಚನೆಯನ್ನು ಮಾಡಿ ಸಂವಿಧಾನದ ಮುಖಾಂತರ ಪ್ರತಿಯೊಬ್ಬರಿಗೂ ಅವರವರದೇ ಆದಂಥ ಹಕ್ಕುಗಳನ್ನು ಕೊಟ್ಟಿದ್ದಾರೆ ಪ್ರತಿಯೊಬ್ಬ ನಾಗರಿಕನಿಗೆ. ಅದನ್ನು ಇವತ್ತು ಯಶಸ್ವಿಗೊಳಿಸ್ತಕ್ಕಂಥ ನಮ್ಮೆಲ್ಲರ ಕರ್ತವ್ಯ.
ಸರ್, ಇವತ್ತು ಸದನದಲ್ಲಿ ಬರ ಚರ್ಚೆ ಮಾಡ್ತೀರಾ ಸರ್?
ಇಲ್ಲ, ಮಾಡಬೇಕಲ್ಲ, ಬರದ ಮೇಲೇ ಚರ್ಚೆ ನಡೀತಾ ಇರೋದು. ಈಗ ನಿನ್ನೆಯಿಂದ ಪ್ರಾರಂಭ ಆಗಿದೆ. ರಾಜ್ಯದಲ್ಲಿರ್ತಕ್ಕಂಥ ಹಲವಾರು ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋಣ.
Yes sir, thank you.
Thank you brother.